ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕುಡಿಯುವ ನೀರಿಗಾಗಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿದ ಶಾಲಾ ವಿದ್ಯಾರ್ಥಿಗಳು. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ಮ್ಯಾಗೇರಿ ಓಣಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಕುಡಿಯುವ ನೀರಿನ ಸೌಲಭ್ಯ ಒದಗಿಸಬೇಕು ಅಂತ ಆಗ್ರಹಿಸಿ ತಹಶೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಈ ಬಗ್ಗೆ ಈಗಾಗಲೇ ಹಲವು ಬಾರಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತಿರುವ ಶಾಲಾ ವಿದ್ಯಾರ್ಥಿಗಳು ಕುಡಿಯುವ ನೀರಿಗಾಗಿ ಬೀದಿಗಿಳಿದು ಹೋರಾಟ ಮಾಡುತ್ತಿದ್ದಾರೆ. ಅಧಿಕಾರಿಗಳು ನಮ್ಮ ಸಮಸ್ಯೆಯನ್ನ ಬಗೆಹರಿಸುವ ತನಕ ನಾವು ಇಲ್ಲಿಂದ ಕದಲುವುದಿಲ್ಲ ಅಂತ ವಿದ್ಯಾರ್ಥಿಗಳು ಬಿಗಿಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ಹ್ಞೂ, ಬಂದ್ ಮಾಡ್ತಾರೆ ರಸ್ತೆನ. ನಾ ಹೇಳಿನ ಬಂದ್ ಮಾಡ.
ನನ್ನ ಹೆಸರು ಸಿಂಚನ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು G M P S Megeri Shirahatti. ನಾವು ಇಲ್ಲಿ ಏತಕ್ಕಾಗಿ ಹೋರಾಟ ಮಾಡುತ್ತಿದ್ದೇವೆಂದರೆ ನೀರಿನ ನೀರಿನ ಸಮಸ್ಯೆ ಹೋರಾಟ ಮಾಡುತ್ತಿದ್ದೇವೆ. ನಮಗೆ ಒಂದು ವರ್ಷದಿಂದ ನೀರು ಸಿಗ್ ಎಲ್ಲಿ ನಮಗೆ ಒಂದು ವರ್ಷದಿಂದ ನೀರು ಸರಿಯಾಗಿ ಪೂರೈಕೆ ಆಗುತ್ತಿಲ್ಲ. ಅದಕ್ಕೆ ನಾವು ನೀರಿಗಾಗಿ ಸ್ಟ್ರೈಕನ್ನು ಮಾಡುತ್ತಿದ್ದೇವೆ. ಸರ್ಕಾರದಿಂದ ನಮಗೆ ನೀರನ್ನು ಕೊಡ ಕೊಡದಿದ್ದರೆ ನಾವು ಇಲ್ಲಿಂದ ಹೋಗುವುದಿಲ್ಲ. ಅಧಿಕಾರಿಗಳಿಗೆ ನಾವು ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದೇವೆ. ಆದರೂ ನಮಗೆ ನೀರನ್ನು ಒದಗಿಸಿ ಒದಗಿ ಒದಗಿಸಿಕೊಟ್ಟಿಲ್ಲ. ಅದಕ್ಕೆ ನಾವು ಇಲ್ಲಿಂದ ಹೋಗುವುದಿಲ್ಲ.
ನನ್ನ ಹೆಸರು ಆದರ್ಶ ಆದರ್ಶ ಯಲ್ಲಪ್ಪ ದುರ್ಗಪ್ಪನವ್ರು. ನಮ್ಮ ಶಾಲೆಯಲ್ಲಿ ನೀರಿಲ್ಲ. ನಾವು ನೀರಿಗಾಗಿ ಹೋರಾಟ ಮಾಡ್ತಿದ್ದೇವೆ. ಸರ್ಕಾರದವರು, ನಮ್ಮ ಶಾಲೆಯ ಹೆಸರು G M P S Megeri ಶಾಲೆ. ಸರ್ಕಾರದವರು ತತ್ತಿ ಚಿಕ್ಕಿ ಎಲ್ಲ ಕೊಡ್ತಿದ್ದಾರೆ. ತತ್ತಿಯಲ್ಲಿ ಕುದಿಸೋಕ್ಕೆ ನೀರಿಲ್ಲ, ಅದಕ್ಕಾಗಿ ಪೀಡ್ ತಪ್ತಿದೆ. ಒಂದು ವಾರ ಆಯಿತು ನೀರಿಲ್ಲ ಹಾಗೆ. ಹೀಗಾಗಿ ನಮ್ಗೆ ನೀರು ಕೊರತೆ ಇದೆ. ತಾಟ್ ತಾಟ್ ತೊಳೆಯೋಕೆ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ. ಒಂದಿಷ್ಟು ಜನ ಮನೆಯಲ್ಲಿ ನೀರು ತುಂಬ್ಕೊಂಬರ್ತಾರೆ, ಒಂದಿಷ್ಟು ಜನ ಹಂಗೆ ಇರ್ತಾರೆ. ಹಾಗಾಗಿ ನಮ್ಗೆ ಪೀಡ್ ತಪ್ತಿದೆ. ಒಂದಿಷ್ಟು ಜನ ತತ್ತಿ ಒಂದೊಂದು ದಿವ್ಸ ಬೇಯಂಗಿಲ್ಲ, ಆಮ್ಯಾಕೆ ಲೇಟಾಗಿ ಕುಡಿಯೋಕೆ ನೀರಿಲ್ಲ, ಮತ್ತು ತಾಟ್ ತೊಳೆಯೋಕಿಲ್ಲ, ಕೈ ತೊಗೊಳಕಿಲ್ಲ, ಎದಕ್ಕೂ ಎದಕ್ಕೂ ನೀರಿಲ್ಲ. ಹೀಗಾಗಿ ನಮಗೆ ನೀರು ಬೇಕು ಎಂದು. ಹಾಲು ಹಾಲು ಕುಡಿದ ನಂತರ ಆ ಗ್ಲಾಸ್ ತೊಳೆಯಲು ನೀರಿಲ್ಲ, ಮತ್ತು ವಿಶ್ರಾಂತಿ ಬಿಟ್ಟಾಗ ನೀರು ಕುಡಿಯಲು ನೀರಿಲ್ಲ..